ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿ ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಮತ್ತು Congress ಜಂಟಿಯಾಗಿ ಭಾರತೀಯ ಜನತಾ ಪಕ್ಷದ ಜೊತೆಗೆ ಜಂಗಿ ಕುಸ್ತಿ ಆಡಲಿವೆ. ಇವರಿಬ್ಬರ ಮೈತ್ರಿಕೂಟ ಈಗಾಗಲೇ ತೀರ್ಮಾನ ಆಗಿದೆ. ಇದರ ಕುರಿತಾಗಿ ಪತ್ರಿಕಾಗೋಷ್ಠಿ ಮಾಡಲಾಗಿದೆ. ಆಮ್ ಆದ್ಮಿ ಪಕ್ಷ ನಾಲ್ಕು ಕ್ಷೇತ್ರಗಳಲ್ಲಿ ಹಾಗೂ Congress ಮೂರು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಸೆಣಸಲಿವೆ. ವಿಷಯ ಏನು? ವಿಷಯ ಏನಪ್ಪ ಅಂದರೆ, ಯಾಕೆ ಈ ರೀತಿಯ ಮೈತ್ರಿ ಆಯಿತು ಅನ್ನೋದಕ್ಕೆ ಎರಡು ಕಾರಣ. ಮೊದಲನೇದಾಗಿ, ಮುಸಲ್ಮಾನ ಓಟುಗಳು ದಿಲ್ಲಿಯಲ್ಲಿ ನಿರ್ಣಾಯಕವಾಗಿರುವುದರಿಂದ ಅವು ಏನಾದರೂ ವಿಭಜನೆ ಆಗಿಬಿಟ್ರೆ ಅದು ಭಾರತೀಯ ಜನತಾ ಪಕ್ಷಕ್ಕೆ ಲಾಭವನ್ನು ಕೊಡುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷಕ್ಕೆ ಲಾಭ ಆಗಬಾರದು ಅಂದರೆ ನಾವಿಬ್ಬರು ಒಟ್ಟಾಗಬೇಕು. ಇದು ಪಾಯಿಂಟ್ ನಂಬರ್ ಒನ್. ಎರಡನೇದು, ಆಮ್ ಆದ್ಮಿ ಪಕ್ಷದಲ್ಲಿ ಏಳು ಸ್ಥಾನಗಳಲ್ಲಿ ಚುನಾವಣೆ ನಿಲ್ಲಬೇಕು ಅಂತಂದರೆ ಅಲ್ಲಿ ಅಭ್ಯರ್ಥಿಗಳೇ ಇಲ್ಲ. Congress ನಲ್ಲಿ ಎಷ್ಟು ಬೇಕಾದರೂ ನಿಮ್ಗೆ ಅಭ್ಯರ್ಥಿಗಳು ಸಿಗ್ತಾರೆ ದಿಲ್ಲಿಯಲ್ಲಿ, ಏಳು ಲೋಕಸಭಾ ಕ್ಷೇತ್ರಗಳಿರೋದು. ಆದರೆ ಆಮ್ ಆದ್ಮಿ ಪಕ್ಷದಲ್ಲಿ ಅಭ್ಯರ್ಥಿಗಳೇ ಇಲ್ಲ. ಅಲ್ಲಿ ಪಾರ್ಷತ್ ಚುನಾವಣೆ ಆದರೆ ಸಿಗ್ತಾರೆ. ಅಂದರೆ ದಿಲ್ಲಿ ನಗರ ನಿಗಮ್ ಚುನಾವಣೆ ಆದ ಸಂದರ್ಭದಲ್ಲಿ ಕಾರ್ಪೊರೇಟರ್ ಎಲೆಕ್ಷನ್ಗೆ ಬೇಕಾದಷ್ಟು ಅಭ್ಯರ್ಥಿಗಳು ಸಿಗ್ತಾರೆ. ಎಮ್ ಎಲ್ ಎ ಎಲೆಕ್ಷನ್ ಆದರೆ ನಿಮಗೆ ಶಾಸಕ ಚುನಾವಣೆಗೆ, ವಿಧಾನಸಭಾ ಚುನಾವಣೆಗೆ ಅಭ್ಯರ್ಥಿಗಳು ಸಿಗ್ತಾರೆ. ಲೋಕಸಭಾ ಚುನಾವಣೆ ಅಂದ ತಕ್ಷಣ ಎಲ್ಲರೂ ಹಿಂದೇಟು ಹಾಕುತ್ತಾರೆ ದಿಲ್ಲಿಯಲ್ಲಿರುವಂಥ ರಾಜಕಾರಣಿಗಳು. ಏಕೆ? ಏಕೆಂದರೆ ಕಾ ಅಲ್ಲಿ ಭಾರತೀಯ ಜನತಾ ಪಕ್ಷ ಆ ಮಟ್ಟಿನ ತನ್ನ ದೃಢತೆಯನ್ನು, ತನ್ನ ಬಲಾಢ್ಯತೆಯನ್ನು ಇನ್ನೂವರೆಗೂ ಕಾಡ್ಕೊಂಡಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಲವತ್ತೇಳು ಪರ್ಸೆಂಟ್ ಮತವನ್ನು ಮತಗಳನ್ನು ಪಡೆದಿತ್ತು ಭಾರತೀಯ ಜನತಾ ಪಕ್ಷ. ಮುಂದೆ ಅದು ಹೆಚ್ಚಿಸಿಕೊಂಡು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಐವತ್ತೇಳು ಪರ್ಸೆಂಟ್ ಮತಗಳನ್ನು ಪಡೆದಿದೆ, ಸೆಳೆದಿದೆ. ಹೀಗಾಗಿ ಯಾರನ್ನೇ ಚುನಾವಣಾ ಕಣಕ್ಕೆ ಇಳಿಸಿದರೂ ಕೂಡ ಎದುರುಗಡೆ ನರೇಂದ್ರ Modi ಅವರ ಭಾರತೀಯ ಜನತಾ ಪಕ್ಷದ ವಿರುದ್ಧ ಸೆಣಸುವುದು ಕಷ್ಟ ಸಾಧ್ಯ ಅಂತ ಗೊತ್ತಿದೆ. ಹೀಗಾಗಿ ಸೌರಭ್ ಭಾರದ್ವಾಜನನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅಂತ ArvindKejriwal ಓಲೈಸಿದರೆ ಸೌರಭ್ ಭಾರದ್ವಾಜ್ ನಾನು ನಿಲ್ಲಕ್ಕೆ ತಯಾರಿಲ್ಲ, ನಾನು ಅಲ್ಲಿ ಮಂತ್ರಿಯಾಗಿ ಸುಖವಾಗಿದ್ದೇನೆ ಅಂತ ಹೇಳಿ ಹಿಂದೇಟು ಹಾಕಿದ್ದಾರೆ. ಹೀಗಾಗಿ ಏಳು ಸ್ಥಾನಗಳಲ್ಲಿ ಯಾರೂ ಸಿಗೋದಿಲ್ಲ ಒಂದು, ಮತ್ತು ಮುಸಲ್ಮಾನ ಮತಗಳನ್ನು Congress ಸೆಳೆಯುತ್ತೆ ಅನ್ನುವಂಥ ಆತಂಕದಿಂದ ಎರಡು, ಈ ಎರಡು ಕಾರಣಕ್ಕೆ ಆಮ್ ಆದ್ಮಿ ಪಕ್ಷ ಈಗ ದಿಲ್ಲಿಯಲ್ಲಿ Congress ಇನ ಸಖ್ಯವನ್ನು ಬೆಳೆಸಿದೆ. ಇನ್ನು ಎರಡನೇ ವಿಷಯ, ಭಾರತೀಯ ಜನತಾ ಪಕ್ಷ ಏಳು ಲೋಕಸಭಾ ಕ್ಷೇತ್ರಗಳಲ್ಲಿ ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಬದಲಿಸಿದ ಬದಲಿಸಲಿದೆ ಅನ್ನುವಂಥ ಮಾಹಿತಿ ಇದೆ. ಒಂದನೇದ್ದು ಗೌತಮ್ ಗಂಭೀರ್, ಎರಡನೇದ್ದು ಹನ್ಸರಾಜ್ ಹನ್ಸ್ ಮೀಸಲು ಕ್ಷೇತ್ರ, ಮೂರನೇದ್ದು ಹರ್ಷವರ್ಧನ್, ಡಾಕ್ಟರ್ ಹರ್ಷವರ್ಧನ್. ಇವರ ಪರ್ಫಾರ್ಮೆನ್ಸು ಅಷ್ಟು ಚೆನ್ನಾಗಿಲ್ಲ. ಗೌತಮ್ ಗಂಭೀರು ಈಗಾಗಲೇ ಅಲ್ಲಿಯ ಸ್ಥಳೀಯ ಕಾರ್ಯಕರ್ತರ ಜೊತೆ ಹೆಚ್ಚು ಸಮನ್ವಯವನ್ನು ಇಟ್ಕೊಂಡಿಲ್ಲ. ಹೀಗಾಗಿ ಅವ್ರಿಗೆ ಈ ಸಲ ಟಿಕೆಟ್ ಕೊಟ್ಟರೆ ಅಲ್ಲಿ ಕಾರ್ಯಕರ್ತರೇ ಸೋಲಿಸಬಹುದು ಅನ್ನುವಂಥ ಆತಂಕ ಇರೋದ್ರಿಂದ ಅವರ ಟಿಕೆಟನ್ನು ಬದಲಿಸಬೇಕು ಅಂತ. ಗೌತಮ್ ಗಂಭೀರ್ ಕೇಳಿದ್ರೆ ಹೇಳ್ತಾರೆ, ಇಲ್ಲ ನನಗೆ ಕೆಲಸದ ಒತ್ತಡ ತುಂಬ ಇದೆ, ನಾನು ಬೇರೆ ಬೇರೆ ಉದ್ಯೋಗಗಳಲ್ಲಿ ತೊಡಗಿಕೊಂಡಿರುವುದರಿಂದ ಮತ್ತು ಈ ಮೂರು ಯೂನಿಟ್ ಕಿಚನ್ ನಡೆಸ್ತಾ ಇರೋದ್ರಿಂದ ನನಗೆ ಆಗ ಹೆಚ್ಚು ಸಮಯವನ್ನು ಕೊಡಲಿಕ್ಕಾಗ್ತಾ ಇಲ್ಲ, ಹಾಗಂತ ನಾನು ಪಕ್ಷದ ಕೆಲಸಗಳನ್ನ ಯಾವುದೂ ಬಿಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಹರ್ಷವರ್ಧನ್ ಕೆಲಸಗಳನ್ನ ಜಾಸ್ತಿ ಅಲ್ಲಿ ಅಭಿವೃದ್ಧಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿಲ್ಲ, ಆದ್ದರಿಂದ ಅವರ ಸೀಟನ್ನು ಕೊಡುವುದು ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಹನ್ಸರಾಜ್ ಹನ್ಸ್ ಮೀಸಲು ಕ್ಷೇತ್ರದಲ್ಲಿರುವವರು ಆ ಜಾಗಕ್ಕೆ ಬೇರೆ ಯಾರನ್ನ ತರಬೇಕು ಅಂತ ಲೆಕ್ಕಾಚಾರ ನಡೀತಾ ಇದೆ. ಈ ಹರ್ಷವರ್ಧನ್ ಇದಾರಲ್ಲ, ಆ ಕ್ಷೇತ್ರಕ್ಕೆ ಬಾಲಿವುಡ್ ನಟನಾದಂಥ ಅಕ್ಷಯ್ ಕುಮಾರರನ್ನ ಅಭ್ಯರ್ಥಿಯಾಗಿ ಇಳಿಸಬೇಕು ಅಂತ ಯೋಚನೆ ಮಾಡಲಾಗ್ತಾ ಇದೆ. ಕಾರಣ ಏನು? ಕಾರಣ, ಪಂಜಾಬಿ ಮೂಲದ ಜನ ಆ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಇರುವುದರಿಂದಾಗಿ ಆತ ಅಂಥ ಮತಗಳನ್ನು ಸೆಳೀತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ದಿಲ್ಲಿಯಲ್ಲಿ ಅಕ್ಷಯ್ ಕುಮಾರ್ನನ್ನ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾತನಾ ಮಾಡುವಂಥ ಎಲ್ಲ ತಯಾರಿಗಳನ್ನು ಮಾಡಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಆಲೋಚನೆ ಇತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಕ್ಷಯ್ ಕುಮಾರ್ ಚುನಾವಣಾ ರಾಜಕೀಯ ಕೇಳ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದಕ್ಕಿಂತ ಮುಂಚೆ ಆತ ನರೇಂದ್ರ Modi ಅವರ ಜೊತೆ ಒಂದು ಸಂದರ್ಶನವನ್ನು ಕೂಡ ಮಾಡ್ತಾರೆ. ತೀರಾ ಅಸಂಪ್ರದಾಯಿಕವಾದಂಥ ಪ್ರಶ್ನೆಗಳನ್ನು ಕೇಳುವ ಮೂಲಕ ಒಂದು ಹ್ಯುಮ್ಯಾನಿಟಿ ಬೇಸ್ ಇಟ್ಕೊಂಡಂಥ ಒಂದು ವಿಶಿಷ್ಟವಾದಂಥ ಸಂದರ್ಶನ ಮಾಡುವ ಮೂಲಕ ಜನರ ಗಮನ ಸೆಳೆದಿರ್ತಾರೆ ಅಕ್ಷಯ್ ಕುಮಾರ್. ಅದಾದ್ಮೇಲೆ ಭಾರತೀಯ ಜನತಾ ಪಕ್ಷಕ್ಕೆ ಒಲ ಇರುವಂಥ ಮನುಷ್ಯ ಅಂತ ತಮ್ಮ ಸಿನಿಮಾಗಳ ಮೂಲಕ ಸಾಬೀತುಪಡಿಸ್ತಾರೆ. ರಾಷ್ಟ್ರ ಪ್ರಜ್ಞೆ ಮೂಡಿಸುವಂಥ ರಾಷ್ಟ್ರಭಕ್ತಿಯ ಸಿನಿಮಾಗಳಲ್ಲಿ ನಟಿಸಲಿಕ್ಕೆ ಶುರು ಮಾಡ್ತಾರೆ. ನರೇಂದ್ರ Modi ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ಇದೆಲ್ಲವೂ ಏನನ್ನು ಬಿಂಬಿಸುತ್ತೆ ಅಂದರೆ ಈತ ರಾಜಕಾರಣದಲ್ಲಿ ಆಸಕ್ತಿ ಇರುವ ಮನುಷ್ಯ ಮತ್ತು ಚುನಾವಣೆಗೆ ಇಳಿಯಲಿಕ್ಕೆ ಸಿದ್ಧರಿದ್ದಾರೆ ಅನ್ನುವಂಥ ಕಾರಣ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಚುನಾವಣೆ ನಿಲ್ತಾರೆ ಅಂತ ತೀರ್ಮಾನ ಮಾಡಲಾಯಿತು. ಎಲ್ಲಿಂದ? ಪಂಜಾಬದ ಗುರುದಾಸ್ಪುರದಿಂದ. ಕೊನೆಯ ಕ್ಷಣದಲ್ಲಿ ಅವರು ಹಿಂದೇಟು ಹಾಕಿದ್ರಿಂದ ಆ ಜಾಗಕ್ಕೆ ಸನ್ನಿ ಡಿಯೋಲ್ಗೆ ಟಿಕೆಟ್ ಕೊಡಲಾಯಿತು. ಈ ಬಾರಿ ಸನ್ನಿ ಡಿಯೋಲ್ ಟಿಕೆಟ್ ಕೂಡ ತಪ್ಪಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಇನ್ನೊಬ್ಬ ದೊಡ್ಡ ಅಭ್ಯರ್ಥಿ ಯಾರಪ್ಪ ಅಂದ್ರೆ ಮನೋಜ್ ತಿವಾರಿ. ಗಾಯಕ ಬೇರೆ, ಹಿಂದೆ ಬಿಗ್ ಬಾಸ್ನಲ್ಲಿದ್ದರು, ಸಿನಿಮಾದಲ್ಲಿ ಕೂಡ ನಟಿಸಿದ್ದಾರೆ. ಮನೋಜ್ ತಿವಾರಿ ಈ ಬಿಹಾರಿ ಮೂಲದ ಜನರ ಮತಗಳನ್ನು ಸೆಳೀತಾರೆ, ಮತ್ತು ಭೋಜ್ಪುರಿ ಜನರ ಮತಗಳನ್ನು ಸೆಳೀತಾರೆ. ಯಾಕೆಂದರೆ ವಲಸಿಗರು ತುಂಬ ಜಾಸ್ತಿ ಇರುವಂಥ ಪ್ರದೇಶ ದಿಲ್ಲಿ, ಕೇಂದ್ರ ಶಾಸಿತ ಮತ್ತು ರಾಜ್ಯ ಅರೆಶಾಸಿತ ರಾಜ್ಯ ಇರುವಂಥ ಪ್ರಶ ಪ್ರದೇಶ ಅದು. ಆದ್ದರಿಂದ ಅವರಿಗೆ ಅವರು ಮತ ಸೆಳೀತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರಿಗೆ ಇನ್ನಿಲ್ಲದ ಹಾಗೆ ಪ್ರಾಧಾನ್ಯತೆ ಕೊಡಲಾಗ್ತಾ ಇತ್ತು. ಈ ಬಾರಿ ಅವರು ಕೂಡ ಟಿಕೆಟ್ ಕೊಡೋದು ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಇನ್ನು Congress ಸಿಂದ ಯಾರು? Congress ಸಿಂದ ಯಥಾ ಪ್ರಕಾರ ಶೀಲಾ ದೀಕ್ಷಿತ್ ಮಗ ಸಂಜಯ್ ದೀಕ್ಷಿತ್ಗೆ, ಜೊತೆಗೆ ArvindersinghLovely, ಮೂರು ಜನರಿಗೆ ಟಿಕೆಟ್ ಕೊಡೋದು ಅಂತ ತೀರ್ಮಾನ ಆಗಿದೆ. ಭಾರತೀಯ ಜನತಾ ಪಕ್ಷ ಎಷ್ಟರ ಮಟ್ಟಿಗೆ ತಯಾರಿ ಮಾಡ್ಕೋತಾ ಇದೆ ಅಂದರೆ, ಇವರು ಚುನಾವಣಾ ಕಣಕ್ಕೆ ಇಳಿದರೆ ಠೇವಣಿ ಕೂಡ ಸೇರಬಾರದು, ಆ ರೀತಿ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರನ್ನ ಹುರಿದುಂಬಿಸಲಾಗ್ತಾ ಇದೆ. ಏನಾಗತ್ತೆ ರಾಜಕಾರಣದಲ್ಲಿ ಬೇರೆ ರಾಜ್ಯಗಳ ಕುರಿತು ಮತ್ತೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.